ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸಂಗೀತ ಮತ್ತು ರಾಮ್ ಇಬ್ಬರು ಕೂಡ ಅಜಿತ್ ಟ್ರಾನ್ಸ್ಫರ್ ಆಗಿ ಹೋಗುವ ಬಗ್ಗೆನೇ ಯೋಚನೆ ಮಾಡ್ತಾ ಚಿಂತೆಯಲ್ಲಿರ್ತಾರೆ. ಆವಾಗ ರಾಮ್ ಮತ್ತೆ ಹೇಳ್ತಾನೆ, ಇವಾಗ ಒಂದ್ಸಲ ಮತ್ತೆ ರಾಣಾ ಸಾಹೇಬ್ರಿಗೆ ಕಾಲ್ ಮಾಡಿ ನೋಡ್ತೀನಿ, ಕಾಲ್ ಪಿಕ್ ಮಾಡಿದರೆ ನಮಗೆ ಹೆಲ್ಪ್ ಆಗಿದ್ರೂ ಆಗ್ಬೋದು ಅಂತ ಹೇಳಿ ಮತ್ತೆ ಕಾಲ್ ಮಾಡ್ತಾನೆ. ಆವಾಗ ರಾಣಾ ಕಾಲ್ ಪಿಕ್ ಮಾಡ್ತಾ ಇರುವಾಗ ರಾಮ್ ಹೇಳ್ತಾನೆ, ಯಾಕೆ ಸಂಗೀತ ಈ ರೀತಿ ಆಗ್ತಾ ಇದೆ, ರಾಣಾ ಕಾಲ್ ಪಿಕ್ ಮಾಡ್ತಾನೆ ಇಲ್ವಲ್ಲ, ಅಜಿತ್ನ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗುತ್ತಾ ನೋಡುವ ಅಂತ ಹೇಳಿ ನೋಡೋದಕ್ಕೆ ಇದೇ ಒಂದು ಕೊನೆಯ ಆಸೆ, ಈ ಆಸೆನೂ ಈಡೇರ್ತಾ ಇಲ್ವಲ್ಲ, ಏನು ಮಾಡಲಿ ಸಂಗೀತ ಅಂತ ಹೇಳ್ತಾ ಇರಬೇಕಾದ್ರೆ ಇದನ್ನೆಲ್ಲ ಅಜಿತ್ ನಿಂತ್ಕೊಂಡು ಕೇಳಿಸ್ಕೊಂಡು ತುಂಬಾ ಕೋಪದಿಂದ, ಅಪ್ಪ ಯಾಕೆ ನಿಮಗೆ ಇದೆಲ್ಲ ಅರ್ಥನೇ ಆಗ್ತಾ ಇಲ್ಲ, ನಿಜವಾಗ್ಲೂ ಏನು ನನಗೆ ಬೇಜಾರಾಗ್ತಿರೋದು ಗೊತ್ತಾ, ನನಗೆ ನಿಮ್ಮನ್ನೆಲ್ಲ ಬಿಟ್ಟು ಈ ಮನೆಯಲ್ಲೇ ಬಿಟ್ಟು ಹೋಗ್ತಾ ಇರೋ ಇದ್ರ ಬಗ್ಗೆ ಯಾವ ಬೇಜಾರು ಇಲ್ಲ, ಆದರೆ ನೀವು ಆ ರಾಣನ ಬಗ್ಗೆ ರಾಣನ ಹತ್ರ ಹೋಗಿ ನನ್ನ ಟ್ರಾನ್ಸ್ಫರನ್ನು ಕ್ಯಾನ್ಸಲ್ ಮಾಡಿಸೋದಕ್ಕೆ ಇಷ್ಟೊಂದು ಬೇಡ್ಕೊಳ್ತೀನಿ ಅಂತ ಹೇಳ್ತಿದ್ದೀರಲ್ಲ, ಇದು ನನಗೆ ಬೇಜಾರಾಗ್ತಾ ಇರೋದು. ಆ ರಾಣ ಒಬ್ಬ ಕೆಟ್ಟ ಮನುಷ್ಯಪ್ಪ, ಅವನಿಗೆ ಈ ಒಳ್ಳೆ ಮಾತೆಲ್ಲ ಅರ್ಥನೇ ಆಗೋದಿಲ್ಲ. ನಾನು ನಿಮಗೆ ಹಿಂದೆನೂ ಹೇಳಿದ್ದೆ, ಹಾಗೆ ಇವತ್ತು ಕೂಡ ಹೇಳ್ತಾ ಇದ್ದೀನಿ, ನೀವು ಆ ರಾಣನ ಸಹವಾಸ ಬಿಟ್ಟುಬಿಡಿ, ಅವನ ಜೊತೆ ಇರುವ ಬಿಸ್ನೆಸ್ ಡೀಲನ್ನು ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ ಅಪ್ಪ. ಅವನಿಗೆ ಕೊಡುವ ಹಣ ನಿಮಗೆ ಯಾವ ಲೆಕ್ಕ ಅಪ್ಪ, ಒಂದು ಸಣ್ಣ ಪ್ರಾಪರ್ಟಿ ಮಾರಿದರೆ ಅವನಿಗೆ ಕೊಡುವ ಹಣನ ನೀವು ಇವಾಗಲೇ ಕೊಟ್ಟು ಬಿಡ್ಬೋದು. ಆದರೆ ಯಾಕೆ ಈ ರೀತಿಯಾಗಿ ಯೋಚನೆ ಮಾಡ್ತಿದ್ದೀರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅವನು ನಿಜವಾಗ್ಲೂ ಒಳ್ಳೆಯವನಲ್ಲಪ್ಪ, ಅಂದಾಗೆ ಅವನು ಪುರುಷೋತ್ತಮನ ಕೊಲೆ ಮಾಡಿರುವುದು ಆ ರಾಣನೇ, ಇದು ನನಗೆ ಪಕ್ಕ ಆಗ್ತಾ ಇದೆ. ಭೂಮಿ ಆವತ್ತು ಹೇಳುವುದು ಸರಿಯಾಗಿಯೇ ಇದೆ ಅಮ್ಮ ಅಪ್ಪ, ಆ ರಾಣ ಒಬ್ಬ ಕ್ರಿಮಿನಲ್. ನನಗೆ ನಿಜವಾಗ್ಲೂ ಯಾವ ಬೇಜಾರಂತ ಹೇಳಿದರೆ ಈ ಊರನ್ನು ನಿಮ್ಮನ್ನ ಎಲ್ಲರಿಗೂ ಕೂಡ ಬಿಟ್ಟು ಹೋಗುವುದಕ್ಕಿಂತ ಆ ರಾಣನ ಅರೆಸ್ಟ್ ಮಾಡಲಿಕ್ಕೆ ಆಗಲಿಲ್ವಲ್ಲ ಅಂತ ಒಬ್ಬ ಕೆಟ್ಟ ಜಂತು ಈ ಊರಲ್ಲಿ ಇದ್ರೂ ಸಹಿತ ಅದನ್ನು ತೆಗೆದಾಕ್ಲಿಕ್ಕೆ ಆಗುವುದಿಲ್ವಲ್ಲ ಅಂತ ಹೇಳಿ ಅದೇ ಬೇಜಾರಾಗ್ತಾ ಇರುವುದು. ಒಬ್ಬ ನಿಷ್ಠಾವಂತ ಪೊಲೀಸಾಗಿ ನಾನು ಆ ಕೆಟ್ಟ ಹುಳುನ ಇಲ್ಲೇ ಹೀಗೆ ಓಡಾಡ್ಕೊಂಡು ಇರಲಿ ಅಂತ ಹೇಳಿ ಮತ್ತೆ ಬಿಟ್ಟು ಹೋಗ್ಬೇಕಲ್ಲ, ಅದು ನನಗೆ ಬೇಜಾರಾಗ್ತಾ ಇರೋದು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನನ್ನ ಟ್ರಾನ್ಸ್ಫರ್ ಸಲುವಾಗಿ ಆ ರಾಣನ ಹತ್ರ ಕಾಲಿಗೆ ಬೀಳುದು ಕೈಗೆ ಬೀಳುದು ಇದು ಯಾವುದು ಕೂಡ ನನಗೆ ಇಷ್ಟ ಆಗ್ತಾ ಇಲ್ಲ. ಹಾಗಾಗಿ ಇದನ್ನು ಮಾತ್ರ ನೀವು ಮಾಡಲೇಬಾರ್ದು, ಹಾಗೆ ಮಾಡಿದರೆ ಮಾತ್ರ ನನಗೆ ನಿಜವಾಗ್ಲೂ ತುಂಬಾ ಕೋಪ ಬರುತ್ತೆ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಅಜಿತ್ ನೀನು ರಾಣ ಬಗ್ಗೆ ತಪ್ಪು ತಿಳ್ಕೊಳ್ತಾ ಇದ್ದೀಯಾ, ಒಬ್ಬ ವ್ಯಕ್ತಿ ಎಲ್ಲ ರೀತಿಯಿಂದಲೂ ಕೆಟ್ಟವರಾಗಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ, ಒಬ್ಬ ವ್ಯಕ್ತಿ ಒಂದು ರೀತಿಯಲ್ಲಿ ಕೆಟ್ಟವರಾದ್ರೆ ಮಾತ್ರಕ್ಕೆ ಎಲ್ಲ ದೃಷ್ಟಿಯಿಂದಲೂ ಅವನು ಒಳ್ಳೆಯವನೇ ಅಲ್ಲ ಕೆಟ್ಟವನು ಅಂತ ಹೇಳೋದು ತಪ್ಪಲ್ವಾ. ಹಾಗೆ ನೋಡಲಿಕ್ಕೆ ಹೋದರೆ ಆ ಭೂಮಿ ಇದ್ದಾಳಲ್ಲ, ಅವಳ ಅಮ್ಮನ ಅರೆಸ್ಟ್ ಮಾಡಿ ಅವಳ ಅಪ್ಪನ ಸಾಯಿಸಿದ್ದು ಅವಳ ಅಮ್ಮನೇ ಅಂತ ಹೇಳಿ ಅವರನ್ನು ಅರೆಸ್ಟ್ ಮಾಡಿಸಿದ್ದು ನೀನೇ. ಹಾಗೆ ಇವತ್ತು ಕೂಡ ಅವರನ್ನು ಜೈಲಿನಿಂದ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಿನ್ನ ಹೆಂಡತಿ ಜೊತೆ ಸೇರಿಕೊಂಡು ಅವರನ್ನು ಬಿಡಿಸೋದಕ್ಕೆ ಟ್ರೈ ಮಾಡ್ತಾ ಇರೋದು ನೀನೇ. ಅಂದರೆ ಹಾಗಾದರೆ ಆ ಭಾಗ್ಯಮ್ಮ ಕೆಟ್ಟವರ ಒಳ್ಳೆಯವರ ಅಂತ ಹೇಳಿ ನೀನು ಅಂದ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೀಯಾ ಅಂದರೆ ಒಂದು ದೃಷ್ಟಿಯಲ್ಲಿ ಅವರು ಕೆಟ್ಟವರು ಅಂತ ಹೇಳಿ ನೀನು ಜೈಲಿಗೆ ಹಾಕಿದ್ರೆ ಈಗ ಇನ್ನೊಂದು ದೃಷ್ಟಿಯಲ್ಲಿ ಅವರು ಒಳ್ಳೆಯವರು ಅಂತ ಹೇಳಿ ಬಿಡಿಸ್ಬೇಕು ಅಂತ ಹೇಳಿ ಯೋಚನೆ ಮಾಡಿದೆಯಲ್ವಾ? ಹಾಗೆ ಕೂಡ ಒಬ್ಬ ಮನುಷ್ಯನಲ್ಲಿ ನೂರಾರು ಗುಣಗಳಿರುತ್ತೆ, ಅದು ಎಲ್ಲ ದೃಷ್ಟಿಯಿಂದಲೂ ನಾವು ಯೋಚನೆ ಮಾಡಬೇಕು ಅಲ್ವಾ ಅಂತ ಹೇಳಿದಾಗ ಅಜಿತ್ ಮತ್ತೆ ಮಾತಾಡಬೇಕು ಅಂತ ಹೋಗ್ತಾನೆ. ಆವಾಗ ಸಂಗೀತ ಹಿಂದ್ಗಡೆಯಿಂದ ಏನು ಮಾತಾಡ್ಬಿಡಕ್ಕಂದ ಅಂತ ಹೇಳಿ ಸನ್ನೆ ಮಾಡ್ತಾಳೆ. ಹಾಗಾಗಿ ಅಜಿತ್ ಹೇಳ್ತಾನೆ, ಸರಿಯಪ್ಪ, ನಾನು ಈ ವಿಚಾರವಾಗಿ ಮತ್ತೆ ನಾನು ಮಾತಾಡಲಿಕ್ಕೆ ಇಷ್ಟ ಇಲ್ಲ, ನಿಮ್ಮಿಷ್ಟ ಏನು ಬೇಕಿದ್ರೂ ಮಾಡ್ಕೊಳ್ಳಿ, ಆದರೆ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇರೋದು ಮತ್ತೆ ಆ ರಾಣನಿಂದ ನೀವು ಮೋಸ ಹೋಗಬೇಡಿ. ಯಾಕೆ ಅಂತ ಹೇಳಿದರೆ ಇವತ್ತು ನಿಮ್ಮ ಕಣ್ಣಿಗೆ ಅವನು ಒಳ್ಳೆಯವನಾಗಿ ಕಾಣ್ಬೋದು, ಆದರೆ ನಾಳೆ ಅವನು ಏನಾದರೂ ಒಂದು ಕೆಟ್ಟ ಕೆಲಸ ಮಾಡಿ ಆ ಕೆಲಸನ ನಿಮ್ಮ ಹೆಸರಿಗೆ ಬರುವಾಗೆ ಮಾಡ್ತಾನೆ ಅನ್ನೋದು ನನ್ನ ಸಿಕ್ಸ್ತ್ ಸೆನ್ಸು ಹೇಳ್ತಾ ಇದೆಯಪ್ಪ. ದಯವಿಟ್ಟು ಅಪ್ಪ ನನ್ನ ಮಾತನ್ನು ಕೇಳಿ ಅವನ ಸಾಹಸ ಬಿಟ್ಟುಬಿಡಿ ಅಂತ ಕೇಳ್ಕೊಂಡಾಗ ರಾಮ್ ಹೇಳ್ತಾನೆ, ಮಗನೇ ನಿನಗಿಂತ ಜಾಸ್ತಿ ಬಿಸ್ನೆಸ್ ಎಕ್ಸ್ಪೀರಿಯನ್ಸ್ ನನಗಿದೆ, ಈ ವಿಚಾರದಲ್ಲಿ ನೀನು ತಲೆ ಕೆಡಿಸ್ಕೊಳ್ಳೋದು ಬೇಡ, ಇದರಲ್ಲಿ ಏನು ಮಾಡಬೇಕು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಪ್ಪ ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ನಿಮ್ಮ ಪರಿಸ್ಥಿತಿ ಯಾವ ರೀತಿ ಆಗ್ಬೋದು ಅಂತ ಹೇಳಿ ನನಗೆ ನಿಜವಾಗ್ಲೂ ಟೆನ್ಷನ್ ಆಗ್ತಾ ಇದೆ. ಕೊನೆಗೆ ರಮಣ್ ಮಾವ ಅಂತ ಹೇಳಿ ಅಲ್ಲಿಗೆ ನಿಲ್ಲಿಸಿ, ಅಂದರೆ ಅಪ್ಪ ನಿಮಗೆ ಯಾವ ಅಪಾಯನೂ ಆಗಬಾರ್ದು ಅನ್ನೋ ಕಾಳಜಿಯಿಂದ ನಾನು ಇಷ್ಟೆಲ್ಲ ಕೇಳ್ಕೊಳ್ತಾ ಇದ್ದೀನಿ, ಪ್ಲೀಸ್ ಅಪ್ಪ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಅಜಿತ್ ನೀನೇನು ಯೋಚನೆ ಮಾಡಬೇಡ, ಆ ರೀತಿ ಏನೂ ಆಗದೆ ಇರುವ ಹಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿಯಪ್ಪ ನಿಮ್ಮಿಷ್ಟ, ಇನ್ನೂ ಮತ್ತೆ ನನಗೆ ಹೇಳಲಿಕ್ಕೆ ಆಗೋದಿಲ್ಲ, ಸರಿ ನನಗೆ ಟೈಮ್ ಆಗ್ತಾ ಇದೆ ಅಮ್ಮ, ಎಲ್ರಿಗೂ ಒಟ್ಟಿಗೆ ಊಟಕ್ಕೆ ಬಡಿಸು, ಎಲ್ಲರ ಜೊತೆಗೆ ಊಟ ಮಾಡಬೇಕು ಅಂತ ಆಸೆ ಅಂತ ಹೇಳಿ ಸಂಗೀತ ಎಲ್ರಿಗೂ ಕೂಡ ಊಟಕ್ಕೆ ಬಡಿಸ್ತಾಳೆ. ನಂತರ ಅಜಿತ್ ಕೂಡ ಊಟ ಮಾಡಿಕೊಂಡು ಅಜಿತ್ ಭೂಮಿ ಹೊರಡಬೇಕು ಅಂತ ಹೇಳಿ ಬ್ಯಾಗನ್ನು ತಗೊಂಡು ಬರ್ತಾಳೆ. ನಂತರ ಲಗೇಜನ್ನೆಲ್ಲ ಕೆಳಗಡೆ ಬಂದಾಗ ಸಂಗೀತ ತುಂಬಾನೇ ಅಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಶ್ರವಣ್ ಕೂಡ ಅಳ್ತಾ ಇರೋದನ್ನು ನೋಡಿ ದೇವಿಯನ್ನೇ ಹೇಳ್ತಾಳೆ, ಭವ ನೀವ್ಯಾಕೆ ಅಳ್ತಾ ಇದ್ದೀರಾ, ನೀವ ಇದು ಅಳ್ತಾ ಇರೋದು, ನಿಮಗೆ ಈ ಟ್ರಾನ್ಸ್ಫರ್ ಎಲ್ಲ ಚೆನ್ನಾಗಿ ಗೊತ್ತಲ್ವ ಭವ, ನೀವು ಎಷ್ಟು ಸಲ ಟ್ರಾನ್ಸ್ಫರ್ ಆಗಿ ಎಷ್ಟು ಊರಿಗೆ ಹೋಗಿಲ್ಲ ಅಂಥದ್ರಲ್ಲಿ ಇವತ್ತು ನೀವು ಕೂಡ ಅಳ್ತಿದ್ದೀರಲ್ಲ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ದೇವಿಯೇನೇ ನನಗೆ ಟ್ರಾನ್ಸ್ಫರ್ ಎಲ್ಲ ಹೊಸ್ತೇನಲ್ಲ, ಆದರೆ ಒಬ್ಬ ನಿಷ್ಠಾವಂತ ಆಫೀಸರ್ಗೆ ಬೆಲೆ ಇಲ್ವಲ್ಲ ಅನ್ನೋದೇ ನನಗೆ ಬೇಜಾರು. ಯಾಕೆ ಅಂತ ಹೇಳಿದರೆ ಒಬ್ಬ ನಿಷ್ಠಾವಂತ ಆಫೀಸರ್ ಒಂದು ಕಡೆಯಿಂದ ಎಷ್ಟೋ ಕೆಲಸನ ವಹಿಸ್ಕೊಂಡಿರ್ತಾನೆ, ಆವಾಗ ಟ್ರಾನ್ಸ್ಫರ್ ಅವನಿಗೆ ಆದರೆ ಆ ಎಲ್ಲ ಕೆಲಸನೂ ಅಲ್ಲೇ ಬಿಟ್ಟು ಇನ್ನೊಂದು ಊರಿಗೆ ಹೋದಾಗ ಅಲ್ಲಿ ಅವನು ನಂಬ್ಕೊಂಡಿರುವ ಜನಗಳ ಪರಿಸ್ಥಿತಿ ಏನು. ಹಾಗೆ ಇವಾಗ ನಿನ್ನನ್ನು ಕೂಡ ಈ ಊರಲ್ಲಿ ತುಂಬ ಜನ ನಂಬ್ಕೊಂಡಿದ್ದಾರೆ, ಎಷ್ಟೋ ಕೆಲಸಗಳನ್ನು ನಿನ್ನನ್ನು ನಂಬಿ ಕೊಟ್ಟಿರ್ತಾರೆ, ಆದರೆ ಇವಾಗ ಅವರೆಲ್ಲರ ಪರಿಸ್ಥಿತಿ ಏನು. ಅದು ಅಲ್ಲದೆ ಆ ರಾಣ ಇನ್ಮೇಲೆ ಯಾವ ಕೆಟ್ಟ ಕೆಲಸ ಮಾಡಿದ್ರು ಸಹಿತ ಕೇಳುವವರು ಇಲ್ಲಿ ಯಾರೂ ಇಲ್ಲ. ಹಾಗೆ ಆ ಪುರುಷೋತ್ತಮನ ಕೊಲೆ ಮಾಡಿರೋದು ಕೂಡ ಆ ರಾಣನೇ ಅಂತ ಹೇಳಿ ನನಗೆ ಇವಾಗ ಅನಿಸ್ತಾ ಇದೆ. ಆ ಪುರುಷೋತ್ತಮನು ಕೂಡ ಯಾರೋ ಕೊಲೆ ಮಾಡಿರೋದಂತೂ ಸತ್ಯ. ಇನ್ಮೇಲೆ ಅವರೆಲ್ಲರೂ ಕೂಡ ಹಾರಾಡುವ ಹಕ್ಕಿಗಳಂತೆ, ಅವರನ್ನೆಲ್ಲ ಅರೆಸ್ಟ್ ಮಾಡುವವರು ಯಾರಿದ್ದಾರೆ ಇನ್ಮೇಲೆ ಅಂತ ಹೇಳಿದಾಗ ಅಜಿತ್ಗಂತೂ ತುಂಬಾ ಕೋಪ ಬಂದಿರುತ್ತೆ. ನಂತರ ರಾಮ್ ಹೇಳ್ತಾನೆ, ಸರಿ ಶ್ರಾವಣಿ, ಇವಾಗ ಅದನ್ನೆಲ್ಲ ಮಾತಾಡಿ ಏನು ಪ್ರಯೋಜನ ಹೇಳು, ಫ್ಲೈಟ್ಗೆ ಟೈಮ್ ಆಗ್ತಾ ಇದೆ, ಅಜಿತ್ ನಾನೇ ಬಿಟ್ಟು ಬರ್ತೀನಿ ಬಾ ಅಂತ ಹೇಳಿದಾಗ ಅಜಿತ್ ತಕ್ಷಣ ಒಳಗಡೆ ಹೋಗಿ ಯೂನಿಫಾರ್ಮನ್ನು ಹಾಕೊಂಡು ಕೆಳಗಡೆ ಬರ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಅಜಿತ್ ಏನೋ ಇದು, ಊರಿಗೆ ಹೋಗಬೇಕಾದ್ರೆ ನೀನು ಡ್ಯೂಟಿ ಯೂನಿಫಾರ್ಮನ್ನು ಹಾಕೊಂಡು ಬಂದಿದೆಯಲ್ಲ, ಏನು ಯಾಕೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನನಗೆ ಒಂದು 2 ನಿಮಿಷದ ಕೆಲಸ ಇದೆ, ಬೇಗ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರ್ತಾನೆ. ಆವಾಗ ಶ್ರವಣ್ ಮನಸ್ಸಲ್ಲೇ ನಗಾಡ್ತಾನೆ. ನಂತರ ಸಂಗೀತ ಕೇಳ್ತಾಳೆ, ಯಾಕೋ ಶ್ರವಣ ಅವ್ನು ಎಲ್ಲಿ ಹೋಗಿರ್ಬೋದು ಇವಾಗ, ಅವನು ಇವಾಗ ಸೀನಿಯರ್ ಆಫೀಸರ್ನ ಮೀಟ್ ಮಾಡಲಿಕ್ಕೆ ಹೋಗ್ತಿದ್ದಾನೆ ಅಂತ ಹೇಳಿದಾಗ ದೇವಿಯನಿಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ರಾಮ್ ಹೇಳ್ತಾನೆ, ಅಂದರೆ ಅವನು ಅಲ್ಲಿಗೆ ಹೋದರೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗ್ಬೋದಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಕ್ಯಾನ್ಸಲ್ ಆಗೋದು ಡೌಟ್, ಆದರೆ ಅವನು ಇವಾಗ ಬರುವಾಗ ಒಂದು ಮಹತ್ತರವಾದ ಮಾತನ್ನೇ ತಗೊಂಡು ಬರ್ತಾನೆ ಅಂತ ಹೇಳಿದಾಗ ದೇವಿಯನಿಗೆ ಗುಡುಗುಡು ಶುರುವಾಗುತ್ತೆ. ಈ ಕಡೆ ಅಜಿತ್ ಸೀನಿಯರ್ ಆಫೀಸರ್ನ ಮೀಟ್ ಮಾಡಿ ಎಲ್ಲ ವಿಷಯನೂ ಹೇಳ್ತಾನೆ. ನಂತರ ಹೇಳ್ತಾನೆ, ಸರ್, ಒಬ್ಬ ಪ್ರಾಮಾಣಿಕ ನಿಷ್ಠಾವಂತ ಆಫೀಸರ್ಗೆ ಬೆಲೆ ಇಲ್ಲ ಅಂತ ಹೇಳಿದ ಮೇಲೆ ಇನ್ಯಾರಿಗೆ ಸರ್ ಬೆಲೆ? ನಾವು ಈ ಪೊಲೀಸ್ ಯೂನಿಫಾರ್ಮ್ ಹಾಕಿ ಏನು ಪ್ರಯೋಜನ ಸರ್? ಒಬ್ಬ ಒಬ್ಬ ವ್ಯಕ್ತಿ ರಾಜಕೀಯ ಎಲ್ಲ ರೀತಿಯಲ್ಲಿ ಹೆಲ್ಪ್ ತಗೊಂಡು ಒಬ್ಬ ಕೆಟ್ಟ ದಾರಿ, ಕೆಟ್ಟದ ಕೆಲಸ ಮಾಡೋದಕ್ಕೆ ಇಷ್ಟೊಂದು ಹಾರಾಡ್ತಿದ್ದಾನೆ ಅಂತ ಹೇಳಿದರೆ ಯಾಕೆ ಬೇಕು ಸರ್ ಈ ಪೊಲೀಸ್ ಕೆಲಸ? ಪೊಲೀಸ್ ಅನ್ನೋ ಹೆಸರು ಯಾಕೆ ಬೇಕು ಅಲ್ವಾ? ಇನ್ಮೇಲೆ ಈ ಕೆಲಸದಲ್ಲಿ ಇದ್ದು ಸರ್ ಈ ನಿಷ್ಠಾವಂತ ಪೊಲೀಸರಾದವರು ಏನು ಪ್ರಯೋಜನ ಸರ್? ನೀವಿವಾಗ ನನ್ನಿಂದ ಸೀನಿಯರ್ ಆಫೀಸರ್, ಇವಾಗ ನಿಮಗೆ ಈ ಪರಿಸ್ಥಿತಿ ಆಗಿದೆ ಸರ್, ನೀವು ಏನು ಮಾಡ್ತಾ ಇದ್ದೀರಾ? ಎಲ್ರಿಗೂ ದೀಪಾವಳಿ, ಗಣೇಶ ಚತುರ್ಥಿ, ಯುಗಾದಿ ಅಂತ ಹೇಳಿ ಎಲ್ಲ ಹಬ್ಬನೂ ಇರುತ್ತೆ. ಆದರೆ ಪೊಲೀಸ್ ಆದವರಿಗೆ ಅದು ಯಾವ ಹಬ್ಬನಾದರೂ ಇರುತ್ತೆ ಸರ್? ಏನೇ ಹಬ್ಬ, ಸಂಪತ್ತು, ಸಂಭ್ರಮ ಏನೇ ಇದ್ರೂ ಸಹಿತ ಅದನ್ನೆಲ್ಲ ಪಕ್ಕಕ್ಕೆ ಇಟ್ಟು ನಾವು ಪೊಲೀಸ್ ಕೆಲಸ ಅಂತ ಹೇಳಿ ಜನರ ಎದುರುಗಡೆ ಬಂದು ನಿಂತ್ಕೊಳ್ತೀವಿ. ಆದರೆ ಈ ನಿಷ್ಠಾವಂತ ಪೊಲೀಸರಾದವರಿಗೆ ಈ ರೀತಿ ಮಾಡಿದರೆ ಸರ್, ಪೊಲೀಸ್ ಕೆಲಸ ಮಾಡಿ ಏನು ಪ್ರಯೋಜನ ಸರ್ ಅಂತ ಹೇಳಿದಾಗ ಸೀನಿಯರ್ ಆಫೀಸರ್ ಹೇಳ್ತಾರೆ, ಹೌದು ಅಜಿತ್, ನೀನು ಹೇಳ್ತಾ ಇರೋದು ಎಲ್ಲ ಸರಿಯೇ ಇದೆ, ಆದರೆ ಇವಾಗ ನಾನು ಏನು ಮಾಡಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರ್, ನನಗೆ ಒಂದು ಅವಕಾಶ ಕೊಡಿ, ಆ ರಾಣನ ಅರೆಸ್ಟ್ ಮಾಡೋದಕ್ಕೆ ನೀವು ಒಂದು ಅವಕಾಶ ಕೊಟ್ಟರೆ ನಾನು ಎಲ್ಲಿ ಬೇಕಿದ್ರೂ ಟ್ರಾನ್ಸ್ಫರ್ ಆಗಿ ಹೊರಡ್ತೀನಿ ಅಂತ ಹೇಳಿದಾಗ ಸೀನಿಯರ್ ಆಫೀಸರ್ ಹೇಳ್ತಾರೆ, ಸರಿ ಹಾಗಾದರೆ ನೀನು ಇವಾಗಲೇ ಹೋಗಿ ರಾಣನ ಅರೆಸ್ಟ್ ಮಾಡು, ಆದರೆ ಇದು ನಿನಗೆ ಕೊನೆಯ ಅವಕಾಶ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಸರ್, ನಿಮ್ಮ ಮಾತನ್ನು ನಾನು ಯಾವತ್ತೂ ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಮಾಡ್ಕೊಳ್ಳಲ್ಲ. ನಾನು ನಿಜವಾಗಲೂ ಪ್ರಾಮಾಣಿಕವಾಗಿ ನಿಷ್ಠಾವಂತ ಪೊಲೀಸರಾಗಿದ್ದಿರೋದು ನಿಜಾನೇ ಆಗಿದ್ದರೆ ನಾನು ಇವಾಗಲೇ ಹೋಗಿ ರಾಣನ ಅರೆಸ್ಟ್ ಮಾಡಲಿಕ್ಕೆ ಏನೇನು ಬೇಕು ಎಲ್ಲ ತಯಾರಿನೂ ಮಾಡ್ಕೊಳ್ತೀನಿ. ಹಾಗೆ ಆ ರಾಣ ಮತ್ತು ಅವ್ರ ಮಗಳು ಸಾಕ್ಷಿನ ಅರೆಸ್ಟ್ ಮಾಡೇ ಮಾಡ್ಕೊಳ್ತೀನಿ ಸರ್. ಸರಿ ಸರ್, ಆ ರಾಣ ಮತ್ತು ಅವ್ರ ಮಗಳನ್ನ ಅರೆಸ್ಟ್ ಮಾಡಿ ಮತ್ತೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂತ ಹೇಳಿ ಅಜಿತ್ ತುಂಬ ಗಾಂಭೀರ್ಯ ಮತ್ತು ಗತ್ತಿನಿಂದ ಅಲ್ಲಿಂದ ತುಂಬಾ ಖುಷಿಯಿಂದ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ?